ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಚಿಂತಾಮಣಿ ತಾಲೂಕಿನ ಕುರುಬರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿ ಉದ್ಘಾಟನೆ ಚಿಂತಾಮಣಿ ನಗರದ ಗ್ರಂಥಾಲಯದ ಪಕ್ಕದಲ್ಲಿ ಇಂದು ನೂತನವಾಗಿ ಕುಬ್ಬರರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯನ್ನು ಸಂಘದ ಪ್ರಧಾನಿಕೊಳ್ಳಲು ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಉದ್ಘಾಟಿಸಿದ್ದ ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಕೆಎಂ ರೆಡ್ಡಪ್ಪ ಅಧ್ಯಕ್ಷರಾದ ವೆಂಕಟಚಿರುಪತಿ ಉಪಾಧ್ಯಕ್ಷರಾದ ಗೋವಿಂದ ಕಾರ್ಯದರ್ಶಿ ಚಂದ್ರಶೇಖರ್ ಜಂಟಿ ಕಾರ್ಯದರ್ಶಿ ಶಿವಶಂಕರ್ ಮತ್ತಿತರರು ಪಾಲ್ಗೊಂಡಿದ್ದಾರೆ ಬೆಳಗಾವಿ ತಾಲೂಕು ಕುಂಬಾರ ಸಂಘ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ ಇವತ್ತು ನಾವು ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಘವನ್ನು ಸ್ಥಾಪನೆ ಮಾಡಿದ್ವಿ ನಾನಾ ಕಾರಣಗಳಿಂದ ಉದ್ಘಾಟನೆ ಮಾಡಲಿಕ್ಕೆ ಆಗಲಿಲ್ಲ ಆದರೆ ಇವತ್ತು ಸಮಯ ಕೂಡ ಬಂದಿದೆ ಇನ್ನು ಇವತ್ತಿನ ದಿನ ನಾವು ಸರ್ವಣ್ಣ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡಿ ಹೆಚ್ಚಿನ ಉದ್ಘಾಟನೆ ಮಾಡೋ ಮುಖಾಂತರ ನಾವು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ನಾವು ನಮ್ಮ ಕುಟುಂಬವನ್ನೆಲ್ಲ ಮಾತಾಡಿ ನಾವು ಇದೇ ರೀತಿ ಇದ್ದರೆ ಸಮಾಜ ಮುಖ್ಯವಾಗಿ ಬರೋದಿಲ್ಲ ಒಂದು ಕಚೇರಿ ಮಾಡ್ಕೋಬೇಕು ನಾವೆಲ್ಲ ಸಂಘಟಿತರಾಗಬೇಕು ಸಮಾಜದಲ್ಲಿ ಸಿಗ್ತಕ್ಕಂಥ ಸ್ಥಾನಮಾನಗಳು ಸಮಾಜದಲ್ಲಿ ಬರ್ತಕ್ಕಂಥ ಅವಕಾಶಗಳನ್ನು ಬಳಸ್ಕೋಬೇಕು ಅಂತೇಳಿ ಒಗ್ಗೂಡಿಸುವಂಥ ಪ್ರಯತ್ನ ನಮ್ಮ ಅಂಬರೀಷರ್ನ ರೆಡಿ ನಾವೆಲ್ಲ ಸೇರಿಕೊಂಡು ಮಾಡಿ ನಾವು ನಮ್ಮನ್ನು ಅಧ್ಯಕ್ಷರನ್ನಾಗಿ ಮಾಡಿ ಸುಮಾರು ಐದು ವರ್ಷಗಳಾಯಿತು ಇವತ್ತು ಕಷ್ಟ ಉದ್ಘಾಟನೆ ಮಾಡ್ತಾಯಿದ್ದೀವಿ ಇದೇ ಒಂದು ಐದು ವರ್ಷದಲ್ಲಿ ಕೂಡ ನಾವು ಸರ್ವೆ ನಂಬರ್ ಹದಿಮೂರಲ್ಲಿ ದೊಡ್ಡಳ್ಳಿ ಸರ್ವೆ ನಂಬರ್ ಹದಿಮೂರು ಮೂವತ್ತಿಂದ ಜಾಗವನ್ನು ಅಧಿಕಾರಿಗಳು ಬಂದಿಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ ಅದಕ್ಕೆ ಭವನ ಕೂಡ ಆಗಬೇಕು ಮುಂದಿನ ದಿನದಲ್ಲಿ ಆ ಭವನ ಮಾಡಲಿಕ್ಕೆ ಏನೇನು ನಾವು ಪ್ರಯತ್ನಗಳು ಡೆವಲಪ್ ಮಾಡಿ ನಮ್ಮ ಸಮುದಾಯದ ಕೆಟ್ಟ ಕಡೆ ವ್ಯಕ್ತಿಗೂ ಕೂಡ ಒಂದು ಸರ್ಕಾರದ ಅನುದಾನ ಮತ್ತು ಅನುಕೂಲ ಅವಕಾಶಗಳು ಸಿಗುವ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಕೆಲಸ ಅಂತ ಹೇಳಿ ವಿಷಯದಲ್ಲ ಹೇಳ್ತಾ ನಾವೆಲ್ಲರಿಗೂ ಬಂದಿರತಕ್ಕಂಥ ನಮ್ಮ ಕುಂ ಕುಟುಂಬವ್ರಿಗೂ ಮತ್ತು ನನಗೆ ಒಂದು ಸಪೋರ್ಟ್ ಕೊಟ್ಟಿರ್ತಕ್ಕಂಥ ನನ್ನ ಎಲ್ಲ ಪ್ರೀತಿ ಹಣ ಸಂಬಂಧ ರೀ ಹಿರಿಯರು ಎಲ್ಲರೂ ಸೇರಿದ ಕೊಟ್ಟಿದ್ದಾರೆ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಸದಜ್ಞ ಅವರ ಒಂದು ವಚನವನ್ನು ಹೇಳ್ತಾ ನನ್ನ ಈ ಒಂದು ಎರಡು ಭಾಷಣ ಗೊತ್ತಿನೇ ಹಿಂದೆ ಬುದ್ಧಿ ಹೇಳದ ಗುರು ಬಿದ್ದಿರಲು ಬಂದು ನೋಡದ ತಾಯಿಗೆ ಶುದ್ಧ ವೈರ್ಯಗಳು ಸರ್ವಜ್ಞ ಅಂತ ಹೇಳ್ತಾ ಯಾವುದೇ ಹೇಳ್ತದೆ ತಾಯಿ ಬುದ್ಧಿ ವೈರ್ಯ ಯಾರು ಇಲ್ಲ ಗುರು ಆಟ ಇಲ್ಲಿದೆ ಅವರು ಕುಮಾನ ಸಮುದಾಯದ ಕಚೇರಿಯನ್ನು ಬಳಸಿಕೊಂಡು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅಭಿವೃದ್ಧಿಯಾಗಬೇಕು ಸರ್ಕಾರದ ಒಂದು ಎಲ್ಲ ಸೌಲಭ್ಯಗಳನ್ನು ಸಂಘದ ಮುಖಾಂತರ ಪಡೆಯಬೇಕು ಸರ್ಕಾರದಿಂದ ಯಾವುದೇ ರೀತಿ ಅಲೆದಾಟ ಬರಬೇಕು

I'm <speaking in foreign language>